Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಹನ್ನೆರಡನೇ ಅಧ್ಯಾಯವಾದ ಅನುಪಾತ ಮತ್ತು ಸಮಾನುಪಾತ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ, ಪ್ರಶ್ನೆ ಒಂದು, ಮುಂದಿನವುಗಳು ಸಮಾನುಪಾತದಲ್ಲಿವೆಯೇ ನಿರ್ಧರಿಸಿ ಅಂತ ಕೇಳಿದ್ದಾರೆ. ಗಮನಿಸಿ ಮಕ್ಕಳೇ, ಎರಡು ಅನುಪಾತಗಳು ಸಮವಿದ್ದಾಗ ಅವು ಸಮಾನುಪಾತದಲ್ಲಿವೆ ಎಂದು ನಾವು ಹೇಳ್ತೀವಿ. ಎರಡು ಅನುಪಾತಗಳು ಸಮ ಎನ್ನುವಾಗ ನಾವು ಇಲ್ಲಿ ಕೊಟ್ಟಿರ್ತಕ್ಕಂತಹ ಚಿಹ್ನೆ ನೋಡಿ ಮಕ್ಕಳೇ, ನಾಲ್ಕು ಚುಕ್ಕೆಗಳಿವೆ ಅಲ್ವಾ, ಈ ರೀತಿಯ ಚಿಹ್ನೆ ಅಥವಾ ಈ ರೀತಿಯ ಚಿಹ್ನೆ ಈಕ್ವಲ್ಸ್ ಟು ಸಂಕೇತವನ್ನ ಬಳಸ್ತೀವಿ ಮಕ್ಕಳೇ. ಅದು ಹೇಗೆ ಅಂತ ನೋಡೋಣ. ಪ್ರಶ್ನೆ ಒಂದು, ಮುಂದಿನವುಗಳು ಸಮಾನುಪಾತದಲ್ಲಿವೆಯೇ ವಿವರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ಎರಡೆರಡು ಸಂಖ್ಯೆಗಳನ್ನು ತೆಗೆದುಕೊಂಡ್ಬಿಟ್ಟು ನಾವು ಅನುಪಾತವನ್ನು ಕಂಡುಹಿಡಿಯೋಣ ಮಕ್ಕಳೇ. ನೋಡಿ, ಹದಿನೈದು ಮತ್ತು ನಲವತ್ತೈದರ ಅನುಪಾತ. ಇಲ್ಲಿ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳಿ ಮಕ್ಕಳೇ, ಹದಿನೈದು ಮತ್ತು ನಲವತ್ತೈದು, ಇವುಗಳ ಅನುಪಾತವನ್ನು ಕಂಡುಹಿಡಿಯೋಣ. ಭಾಗಿಸೋಣ ಮಕ್ಕಳೇ. ಹದಿನೈದು ಬೈ ನಲವತ್ತೈದು, ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಮೂರಲೆ ನಲವತ್ತೈದು. ಇಲ್ಲಿ ಬಂದಂತಹ ಉತ್ತರ ಒಂದು ಬೈ ಮೂರು. ಇದನ್ನ ಅನುಪಾತದಲ್ಲಿ ಹೇಗೆ ಬರೆಯೋದು ಮಕ್ಕಳೇ? ಒಂದು ಇಷ್ಟು ಮೂರು ಅಥವಾ ಒಂದು ಅನುಪಾತ ಮೂರು ಈ ರೀತಿಯಲ್ಲಿ ಬರೆಯಿರಿ. ನಂತರ ನಲವತ್ತು ಮತ್ತು ನೂರ ಇಪ್ಪತ್ತರ ಅನುಪಾತವನ್ನು ಕಂಡುಹಿಡಿಯೋಣ. ನಲವತ್ತು ಮತ್ತು ನೂರ ಇಪ್ಪತ್ತರ ಅನುಪಾತ ನಲವತ್ತು ಬೈ ನೂರ ಇಪ್ಪತ್ತು. ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ ಮಕ್ಕಳೇ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಹಾಗಾದರೆ ಇಲ್ಲಿ ಬರುವ ಉತ್ತರ ಒಂದು ಬೈ ಮೂರು. ಇದನ್ನು ಅನುಪಾತದಲ್ಲಿ ಬರೆಯಿರಿ ಮಕ್ಕಳೇ, ಒಂದು ಅನುಪಾತ ಮೂರು. ನೋಡಿ, ಇಲ್ಲೂ ಸಹ ಒಂದು ಅನುಪಾತ ಮೂರು ಬಂದಿದೆ, ಇಲ್ಲೂ ಸಹ ಒಂದು ಅನುಪಾತ ಮೂರು ಬಂದಿದೆ. ಹಾಗಾದ್ರೆ ಇವೆರಡೂ ಸಹ ಸಮವಾಗಿದ್ದಾವಲ್ವಾ ಮಕ್ಕಳೇ? ಹಾಗಾಗಿ ಈ ರೀತಿ ಬರೆಯಿರಿ ಮಕ್ಕಳೇ, ಒಂದು ಅನುಪಾತ ಮೂರು ಈಕ್ವಲ್ಸ್ ಟು ಒಂದು ಅನುಪಾತ ಮೂರು, ಎರಡೂ ಸಹ ಸಮವಾಗಿವೆ, ಇವು ಸಮಾನುಪಾತದಲ್ಲಿವೆ ಅಂತ ಬರೆಯಿರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ ಲೆಕ್ಕವನ್ನು ನೋಡಿ, ಮೂವತ್ತ್ಮೂರು, ನೂರ ಇಪ್ಪತ್ತೊಂದು, ಒಂಬತ್ತು ಹಾಗೂ ತೊಂಬತ್ತಾರು ಅಂತ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಎರಡೆರಡು ಸಂಖ್ಯೆಗಳ ಅನುಪಾತವನ್ನ ಕಂಡುಹಿಡಿಯೋಣ. ಮೂವತ್ತ್ಮೂರು ಮತ್ತು ನೂರ ಇಪ್ಪತ್ತೊಂದರ ಅನುಪಾತ ನೋಡಿ, ಮೂವತ್ತ್ಮೂರು ಬೈ ನೂರ ಇಪ್ಪತ್ತೊಂದು ಭಾಗಿಸಿ ಮಕ್ಕಳೇ, ಹನ್ನೊಂದು ಮೂರಲೆ ಮೂವತ್ತ್ಮೂರು, ಹನ್ನೊಂದೊಂದ್ಲೆ ಹನ್ನೊಂದು, ಒಂದು ಉಳಿಯುತ್ತೆ, ಮತ್ತೆ ಹನ್ನೊಂದಾಗುತ್ತೆ, ಹನ್ನೊಂದೊಂದ್ಲೆ ಹನ್ನೊಂದು, ಮೂರು ಬೈ ಹನ್ನೊಂದು ಉತ್ತರ ಬಂದಿದೆ. ಇದನ್ನ ಅನುಪಾತದಲ್ಲಿ ಬರೆಯಿರಿ, ಮೂರು ಅನುಪಾತ ಹನ್ನೊಂದು. ನಂತರ ಒಂಬತ್ತು ಮತ್ತು ತೊಂಬತ್ತಾರರ ಅನುಪಾತವನ್ನು ಕಂಡುಹಿಡಿಯೋಣ. ಒಂಬತ್ತು ಬೈ ತೊಂಬತ್ತಾರು, ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು, ಮೂರೆರಳೆ ಆರು. ಮತ್ತೆ ಒಂದೇ ಸಂಖ್ಯೆಯಲ್ಲಿ ಭಾಗ ಆಗಲ್ಲ ಮಕ್ಕಳೇ, ಹಾಗಾಗಿ ಮೂರು ಬೈ ಮೂವತ್ತೆರಡು. ಇದನ್ನು ಅನುಪಾತದಲ್ಲಿ ಬರೆಯಿರಿ, ಮೂರು ಅನುಪಾತ ಮೂವತ್ತೆರಡು.
ನೋಡಿ ಮಕ್ಕಳೇ, ಇವೆರಡು ಸಮವಾಗಿದಾವ. ಇಲ್ಲಿ ಮೂರು ಅನುಪಾತ ಹನ್ನೊಂದಿದೆ, ಇಲ್ಲಿ ಮೂರು ಅನುಪಾತ ಮೂವತ್ತೆರಡಿದೆ. ಎರಡೂ ಸಹ ಸಮವಾಗಿಲ್ಲ. ಹಾಗಾಗಿ ಈ ರೀತಿ ಬರೆಯಿರಿ, ಮೂರು ಅನುಪಾತ ಹನ್ನೊಂದು not equal to ಮೂರು ಅನುಪಾತ ಮೂವತ್ತೆರಡು. ಇವು ಸಮಾನುಪಾತದಲ್ಲಿಲ್ಲ. ಸಿ ಲೆಕ್ಕವನ್ನು ಗಮನಿಸಿ. ಇಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತಾರು, ನಲವತ್ತೆಂಟು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಎರಡೆರಡು ಸಂಖ್ಯೆಗಳನ್ನು ತೆಗೆದುಕೊಂಡ್ಬಿಟ್ಟು ಅನುಪಾತವನ್ನು ಕಂಡುಹಿಡಿಯೋಣ. ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆಂಟರ ಅನುಪಾತ ಇಪ್ಪತ್ನಾಲ್ಕು ಬೈ ಇಪ್ಪತ್ತೆಂಟು, ನಾಲ್ಕಾರಲೆ ಇಪ್ಪತ್ನಾಲ್ಕು, ನಾಲ್ಕೇಳೆ ಇಪ್ಪತ್ತೆಂಟು. ಇಲ್ಲಿ ಬರುವ ಉತ್ತರ ಆರು ಬೈ ಏಳು. ಇದನ್ನು ಅನುಪಾತದಲ್ಲಿ ಬರೆದಾಗ ಆರು ಅನುಪಾತ ಏಳು. ನಂತರ ಮೂವತ್ತಾರು ಹಾಗೂ ನಲವತ್ತೆಂಟರ ಅನುಪಾತವನ್ನು ಕಂಡುಹಿಡಿಯೋಣ. ಮೂವತ್ತಾರು ಬೈ ನಲವತ್ತೆಂಟು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಮೂರು ಬೈ ನಾಲ್ಕು ಬಂದಿದೆ. ಇದನ್ನು ಅನುಪಾತದಲ್ಲಿ ಬರೆದಾಗ ಮೂರು ಅನುಪಾತ ನಾಲ್ಕು. ನೋಡಿ ಮಕ್ಕಳೇ, ಈ ಉತ್ತರ ಈ ಉತ್ತರ ಎರಡೂ ಸಹ ಸಮವಾಗಿದವ? ಇಲ್ಲ. ಇಲ್ಲಿ ಆರು ಅನುಪಾತ ಏಳಿದೆ, ಇಲ್ಲಿ ಮೂರು ಅನುಪಾತ ನಾಲ್ಕಿದೆ. ಎರಡೂ ಸಹ ಸಮವಾಗಿಲ್ಲ ಮಕ್ಕಳೇ. ಹಾಗಾಗಿ ಈ ರೀತಿಯಲ್ಲಿ ಬರೆಯಿರಿ, ಆರು ಅನುಪಾತ ಏಳು not equal to ಮೂರು ಅನುಪಾತ ನಾಲ್ಕು. ಇವು ಸಮಾನುಪಾತದಲ್ಲಿಲ್ಲ. ನಂತರ ಡಿ ಮೂವತ್ತೆರಡು, ನಲವತ್ತೆಂಟು, ಎಪ್ಪತ್ತು, ಎರಡು ನೂರ ಹತ್ತು ಅಂತ ಕೊಟ್ಟಿದ್ದಾರೆ. ಎರಡೆರಡು ಸಂಖ್ಯೆಗಳಿಗೆ ಅನುಪಾತವನ್ನು ಕಂಡುಹಿಡಿಯೋಣ. ಮೂವತ್ತೆರಡು ಮತ್ತು ನಲವತ್ತೆಂಟರ ಅನುಪಾತ ನೋಡಿ, ಮೂವತ್ತೆರಡು ಬೈ ನಲವತ್ತೆಂಟು, ಹದಿನಾರು ಎರಡಲೆ ಮೂವತ್ತೆರಡು, ಹದಿನಾರು ಮೂರಲೆ ನಲವತ್ತೆಂಟು. ಹಾಗಾದರೆ ಇಲ್ಲಿ ಬರುವ ಉತ್ತರ ಎರಡು ಬೈ ಮೂರು. ಇದನ್ನು ಅನುಪಾತದಲ್ಲಿ ಬರೆದಾಗ ಎರಡು ಅನುಪಾತ ಮೂರು. ನಂತರ ಎಪ್ಪತ್ತು ಹಾಗೂ ಎರಡು ನೂರ ಹತ್ತರ ಅನುಪಾತವನ್ನು ಕಂಡುಹಿಡಿಯೋಣ ಮಕ್ಕಳೇ. ಎಪ್ಪತ್ತು ಬೈ ಎರಡು ನೂರ ಹತ್ತು, ಈ ಒಂದು ಸೊನ್ನೆ ಈ ಒಂದು ಸೊನ್ನೆ ಹೋಗುತ್ತೆ. ಏಳೊಂದಲೇ ಏಳು, ಏಳು ಮೂರಲೆ ಇಪ್ಪತ್ತೊಂದು, ಒಂದು ಬೈ ಮೂರು ಉತ್ತರ ಬಂದಿದೆ. ಇದನ್ನು ಅನುಪಾತದಲ್ಲಿ ಬರೆಯಿರಿ, ಒಂದು ಅನುಪಾತ ಮೂರು. ಇವೆರಡು ಅನುಪಾತಗಳು ಸಮವಾಗಿದ್ದಾವ ಮಕ್ಕಳೇ? ಸಮವಾಗಿಲ್ಲ. ಹಾಗಾಗಿ ಈ ರೀತಿ ಬರೆಯಿರಿ, ಎರಡು ಅನುಪಾತ ಮೂರು not equal to ಒಂದು ಅನುಪಾತ ಮೂರು. ಇವು ಸಮಾನುಪಾತದಲ್ಲಿಲ್ಲ. ಈ ಲೆಕ್ಕ ನಾಲ್ಕು, ಆರು, ಎಂಟು ಹಾಗೂ ಹನ್ನೆರಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಾಲ್ಕು ಮತ್ತು ಆರರ ಅನುಪಾತವನ್ನು ಕಂಡುಹಿಡಿಯೋಣ. ನಾಲ್ಕು ಬೈ ಆರು, ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು, ಎರಡು ಬೈ ಮೂರು ಉತ್ತರ ಬಂದಿದೆ. ಇದನ್ನು ಅನುಪಾತದಲ್ಲಿ ಬರೆದಾಗ ಎರಡು ಇಷ್ಟು ಮೂರು. ನಂತರ ಎಂಟು ಮತ್ತು ಹನ್ನೆರಡರ ಅನುಪಾತ ಎಂಟು ಬೈ ಹನ್ನೆರಡು, ನಾಲ್ಕೆರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಬೈ ಮೂರು. ಅನುಪಾತದಲ್ಲಿ ಎರಡು ಅನುಪಾತ ಮೂರು. ನೋಡಿ ಮಕ್ಕಳೇ, ಎರಡು ಉತ್ತರ ಸೇಮ್ ಇದೆ ಅಲ್ವಾ? ಎರಡು ಅನುಪಾತ ಮೂರು ಈಕ್ವಲ್ಸ್ ಟು ಎರಡು ಅನುಪಾತ ಮೂರು. ಇವು ಸಮಾನುಪಾತದಲ್ಲಿವೆ. ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂವತ್ತ್ಮೂರು, ನಲವತ್ನಾಲ್ಕು, ಎಪ್ಪತ್ತೈದು ಹಾಗೂ ನೂರು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎರಡು ಸಂಖ್ಯೆಗಳ ಅನುಪಾತವನ್ನು ಕಂಡುಹಿಡಿತಾ ಹೋಗಿ. ಮೂವತ್ತ್ಮೂರು ಮತ್ತು ನಲವತ್ನಾಲ್ಕರ ಅನುಪಾತ ಮೂವತ್ತ್ಮೂರು ಬೈ ನಲವತ್ನಾಲ್ಕು, ಹನ್ನೊಂದು ಮೂರಲೆ ಮೂವತ್ತ್ಮೂರು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಮೂರು ಬೈ ನಾಲ್ಕು. ಇದನ್ನು ಅನುಪಾತದಲ್ಲಿ ಬರೆದಾಗ ಮೂರು ಅನುಪಾತ ನಾಲ್ಕು. ಎಪ್ಪತ್ತೈದು ಮತ್ತು ನೂರರ ಅನುಪಾತ ಎಪ್ಪತ್ತೈದು ಬೈ ನೂರು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ನೂರು, ಮೂರು ಬೈ ನಾಲ್ಕು. ಇದನ್ನು ಅನುಪಾತದಲ್ಲಿ ಬರೆದಾಗ ಮೂರು ಅನುಪಾತ ನಾಲ್ಕು. ನೋಡಿ, ಎರಡು ಉತ್ತರ ಸಮವಾಗಿವೆ. ಮೂರು ಅನುಪಾತ ನಾಲ್ಕು ಈಕ್ವಲ್ಸ್ ಟು ಮೂರು ಅನುಪಾತ ನಾಲ್ಕು, ಎರಡೂ ಸಹ ಸಮವಾಗಿವೆ ಅಲ್ವಾ ಮಕ್ಕಳೇ? ಹಾಗಾಗಿ ಇವು ಸಮಾನುಪಾತದಲ್ಲಿವೆ. ನಂತರ ಪ್ರಶ್ನೆ ಎರಡನ್ನು ಗಮನಿಸಿ ಮಕ್ಕಳೇ. ಮುಂದೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿ ಅಥವಾ ತಪ್ಪು ಎಂದು ತಿಳಿಸಿ. ನೋಡಿ ಮಕ್ಕಳೇ, ಹದಿನಾರು ಅನುಪಾತ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ. ನಂತರ ಈ ರೀತಿ ನಾಲ್ಕು ಚುಕ್ಕೆಗಳು ಬಂದ್ರೆ ಸಮ ಅಂತ ಅರ್ಥ ಮಕ್ಕಳೇ. ಇಪ್ಪತ್ತು ಅನುಪಾತ ಮೂವತ್ತು ಅಂತ ಕೊಟ್ಟಿದ್ದಾರೆ. ಇವೆರಡೂ ಸಹ ಸಮವಾಗಿದಾವ ಅಂತ ನೀವು ಹೇಳಬೇಕು. ಈ ಹೇಳಿಕೆ ಸರಿಯಾಗಿದೆನಾ ಅಂತ ನೀವು ಪರೀಕ್ಷಿಸಬೇಕು ಮಕ್ಕಳೇ. ಹಾಗಾದ್ರೆ ನೋಡಿ, ಹದಿನಾರು ಅನುಪಾತ ಇಪ್ಪತ್ನಾಲ್ಕು. ನೋಡಿ ಮಕ್ಕಳೇ, ಹದಿನಾರು ಬೈ ಇಪ್ಪತ್ನಾಲ್ಕು ಭಾಗಿಸಿ ಎಂಟೆರಳೆ ಹದಿನಾರು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಎರಡು ಬೈ ಮೂರು. ಅನುಪಾತದಲ್ಲಿ ಬರೆದಾಗ ಎರಡು ಅನುಪಾತ ಮೂರು. ನಂತರ ಇಪ್ಪತ್ತು ಅನುಪಾತ ಮೂವತ್ತು, ಇದರ ಅನುಪಾತವನ್ನು ಕಂಡುಹಿಡಿಯಿರಿ ಮಕ್ಕಳೇ. ನೋಡಿ, ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ, ಉಳಿಯೋದು ಎರಡು ಬೈ ಮೂರು. ಇದನ್ನು ಅನುಪಾತದಲ್ಲಿ ಬರೆದಾಗ ಎರಡು ಅನುಪಾತ ಮೂರು. ಎರಡು ಉತ್ತರಗಳು ಸಮವಾಗಿದಾವಲ್ವ ಮಕ್ಕಳೇ? ಹಾಗಾದ್ರೆ ಇವು ಸಮಾನುಪಾತದಲ್ಲಿವೆ. ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಎರಡು ಅನುಪಾತ ಮೂರು ಈಕ್ವಲ್ಸ್ ಟು ಎರಡು ಅನುಪಾತ ಮೂರು. ಈ ಮೇಲಿನ ಹೇಳಿಕೆ ಸರಿಯಾಗಿದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ, ಇವು ಸಮಾನುಪಾತದಲ್ಲಿವೆ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಪ್ಪತ್ತೊಂದು ಅನುಪಾತ ಆರು ಸಮಾನುಪಾತ ಮೂವತ್ತೈದು ಅನುಪಾತ ಹತ್ತು. ಗಮನಿಸಿ ಮಕ್ಕಳೇ, ಇವೆರಡೂ ಸಹ ಸಮವಾಗಿದಾವ ಅಂತ ನೀವು ನೋಡಬೇಕು. ಈ ಹೇಳಿಕೆ ಸಮವಾಗಿದೆನಾ ಅಂತ ಪರೀಕ್ಷಿಸೋಣ ಮಕ್ಕಳೇ. ಇಪ್ಪತ್ತೊಂದು ಅನುಪಾತ ಆರು, ಇದನ್ನು ಭಾಗಿಸಿ ಮಕ್ಕಳೇ. ಇಪ್ಪತ್ತೊಂದು ಬೈ ಆರು, ಮೂರೇಳೆ ಇಪ್ಪತ್ತೊಂದು, ಮೂರೆರಳೆ ಆರು, ಏಳು ಬೈ ಎರಡು. ಅನುಪಾತದಲ್ಲಿ ಬರೆದಾಗ ಏಳು ಅನುಪಾತ ಎರಡು. ನಂತರ ಮೂವತ್ತೈದು ಹಾಗೂ ಹತ್ತರ ಅನುಪಾತವನ್ನು ಕಂಡುಹಿಡಿಯೋಣ. ಮೂವತ್ತೈದು ಅನುಪಾತ ಹತ್ತು ಭಾಗಿಸಿ ಮಕ್ಕಳೇ. ಐದೆರಳೆ ಹತ್ತು, ಐದೇಳೆ ಮೂವತ್ತೈದು, ಏಳು ಬೈ ಎರಡು. ಇದನ್ನು ಅನುಪಾತದಲ್ಲಿ ಬರೆದಾಗ ಏಳು ಅನುಪಾತ ಎರಡು. ನೋಡಿ, ಎರಡೂ ಸಹ ಸಮವಾಗಿದಾವಲ್ವ ಮಕ್ಕಳೇ, ಸಮಾನುಪಾತದಲ್ಲಿವೆ. ಏಳು ಅನುಪಾತ ಎರಡು ಈಕ್ವಲ್ಸ್ ಟು ಏಳು ಅನುಪಾತ ಎರಡು. ಈ ಮೇಲಿನ ಹೇಳಿಕೆ ಸರಿಯಾಗಿದೆ. ಅಂದರೆ ಇವು ಇಪ್ಪತ್ತೊಂದು ಅನುಪಾತ ಆರು ಹಾಗೂ ಮೂವತ್ತೈದು ಅನುಪಾತ ಹತ್ತು ಇವೆರಡೂ ಸಹ ಸಮಾನುಪಾತದಲ್ಲಿವೆ. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹನ್ನೆರಡು ಅನುಪಾತ ಹದಿನೆಂಟು ಸಮಾನುಪಾತ ಇಪ್ಪತ್ತೆಂಟು ಅನುಪಾತ ಹನ್ನೆರಡು. ನೋಡಿ ಮಕ್ಕಳೇ, ಇವೆರಡು ಸಮವಾಗಿದಾವ ಅಂತ ನೋಡೋಣ. ಹನ್ನೆರಡು ಅನುಪಾತ ಹದಿನೆಂಟನ್ನ ಭಾಗಿಸೋಣ. ಹನ್ನೆರಡು ಬೈ ಹದಿನೆಂಟು, ಆರೆರಡೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಎರಡು ಬೈ ಮೂರು ಉತ್ತರ ಬಂದಿದೆ. ಇದನ್ನ ನಾವು ಅನುಪಾತದಲ್ಲಿ ಬರೆದಾಗ ಎರಡು ಅನುಪಾತ ಮೂರು. ಇಪ್ಪತ್ತೆಂಟು ಅನುಪಾತ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕೇಳೆ ಇಪ್ಪತ್ತೆಂಟು, ಏಳು ಬೈ ಮೂರು. ಇದನ್ನು ಅನುಪಾತದಲ್ಲಿ ಬರೆದಾಗ ಏಳು ಅನುಪಾತ ಮೂರು. ನೋಡಿ ಗಮನಿಸಿ, ಎರಡೂ ಸಹ ಸಮವಾಗಿಲ್ಲ ಮಕ್ಕಳೇ.
ಅದನ್ನ ಈ ರೀತಿಯಲ್ಲಿ ಬರೆಯಿರಿ. ಎರಡು ಅನುಪಾತ ಮೂರು not equal to ಏಳು ಅನುಪಾತ ಮೂರು. ಈ ಮೇಲಿನ ಹೇಳಿಕೆ ತಪ್ಪು ಇದೆ, ಎರಡೂ ಸಹ ಸಮವಾಗಿಲ್ಲ ಮಕ್ಕಳೇ. ನಂತರ ಡಿ ಹೇಳಿಕೆಯನ್ನು ಗಮನಿಸಿ. ಎಂಟು ಅನುಪಾತ ಒಂಬತ್ತು ಸಮಾನುಪಾತ ಇಪ್ಪತ್ನಾಲ್ಕು ಅನುಪಾತ ಇಪ್ಪತ್ತೇಳು. ನೋಡಿ, ಎಂಟು ಅನುಪಾತ ಒಂಬತ್ತು ಇದನ್ನ ಒಂದೇ ಸಂಖ್ಯೆಯಿಂದ ಭಾಗಿಸೋದಕ್ಕೆ ಸಾಧ್ಯ ಇಲ್ಲ ಮಕ್ಕಳೇ. ಹಾಗಾಗಿ ಇದನ್ನು ಅನುಪಾತದಲ್ಲಿ ಬರೆದಾಗ ಎಂಟು ಅನುಪಾತ ಒಂಬತ್ತು ಆಗುತ್ತದೆ. ಇಪ್ಪತ್ನಾಲ್ಕು ಅನುಪಾತ ಇಪ್ಪತ್ತೇಳು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಮೂರೊಂಬತ್ತಲೆ ಇಪ್ಪತ್ತೇಳು. ಇಲ್ಲಿ ಬರುವ ಉತ್ತರ ಎಂಟು ಬೈ ಒಂಬತ್ತು. ಇದನ್ನು ಅನುಪಾತದಲ್ಲಿ ಬರೆದಾಗ ಎಂಟು ಅನುಪಾತ ಒಂಬತ್ತು. ನೋಡಿ, ಎರಡೂ ಸಹ ಸಮವಾಗಿದಾವಲ್ವಾ? ಹಾಗಾದ್ರೆ ಈ ಹೇಳಿಕೆ ಸರಿಯಾಗಿರುತ್ತಲ್ವಾ? ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಎಂಟು ಅನುಪಾತ ಒಂಬತ್ತು ಈಕ್ವಲ್ಸ್ ಟು ಎಂಟು ಅನುಪಾತ ಒಂಬತ್ತು. ಈ ಮೇಲಿನ ಹೇಳಿಕೆ ಸರಿಯಾಗಿದೆ. ಈ ಲೆಕ್ಕವನ್ನು ಗಮನಿಸಿ. ಐದು ಪಾಯಿಂಟ್ ಎರಡು ಅನುಪಾತ ಮೂರು ಪಾಯಿಂಟ್ ಒಂಬತ್ತು ಸಮಾನುಪಾತ ಮೂರು ಅನುಪಾತ ನಾಲ್ಕು. ಐದು ಪಾಯಿಂಟ್ ಎರಡು ಅನುಪಾತ ಮೂರು ಪಾಯಿಂಟ್ ಒಂಬತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನಾವು ಇಲ್ಲಿ ಪಾಯಿಂಟ್ ಅನ್ನ ತೆಗಿಬೇಕು ಅಂತಂದ್ರೆ ಇಲ್ಲಿ ಒಂದಂಕಿ ನಂತರ ದಶಮಾಂಶ ಬಿಂದು ಇದೆ ಅಲ್ವಾ, ಹಾಗಾಗಿ ಎಂಟು ಹತ್ತು. ಇಲ್ಲಿ ಛೇದದಲ್ಲಿ ಹತ್ತರಿಂದ ಗುಣಿಸಿದ್ರೆ ಅಂಶದಲ್ಲಿಯೂ ಸಹ ಹತ್ತರಿಂದನೇ ಗುಣಿಸ್ಬೇಕು. ಹೀಗೆ ಮಾಡಿದಾಗ ನಾವು ಈ ಪಾಯಿಂಟ್ ಅನ್ನ ತೆಗಿಬಹುದು. ನೋಡಿ, ಐದು ಪಾಯಿಂಟ್ ಎರಡು ಇಂಟು ಹತ್ತು ಎಷ್ಟಾಗುತ್ತೆ? ಐವತ್ತೆರಡು ಆಗುತ್ತೆ ಮಕ್ಕಳೇ. ಮೂರು ಪಾಯಿಂಟ್ ಒಂಬತ್ತು ಇಂಟು ಹತ್ತು ಮೂವತ್ತೊಂಬತ್ತು ಆಗುತ್ತೆ. ಐವತ್ತೆರಡು ಬೈ ಮೂವತ್ತೊಂಬತ್ತು. ಇದನ್ನ ಭಾಗಿಸಿ ಮಕ್ಕಳೇ. ಹದಿಮೂರು ನಾಲ್ಕಲೆ ಐವತ್ತೆರಡು, ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಇಲ್ಲಿ ಬರುವ ಉತ್ತರ ನಾಲ್ಕು ಬೈ ಮೂರು. ಇದನ್ನ ಅನುಪಾತದಲ್ಲಿ ಬರೆದಾಗ ನಾಲ್ಕು ಇಷ್ಟು ಮೂರು, ನಾಲ್ಕು ಅನುಪಾತ ಮೂರು. ನಂತರ ಇಲ್ಲಿ ಮೂರು ಅನುಪಾತ ನಾಲ್ಕಿದೆ. ನಾಲ್ಕು ಅನುಪಾತ ಮೂರು not equal to ಮೂರು ಅನುಪಾತ ನಾಲ್ಕು, ಎರಡೂ ಸಹ ಸಮವಾಗಿಲ್ಲ. ಈ ಮೇಲಿನ ಹೇಳಿಕೆ ತಪ್ಪು ಇದೆ. ನಂತರ ಎಫ್ ಲೆಕ್ಕವನ್ನು ಗಮನಿಸಿ. ಸೊನ್ನೆ ಪಾಯಿಂಟ್ ಒಂಬತ್ತು ಅನುಪಾತ ಸೊನ್ನೆ ಪಾಯಿಂಟ್ ಮೂರು ಆರು ಸಮಾನುಪಾತ ಹತ್ತು ಅನುಪಾತ ನಾಲ್ಕು. ಗಮನಿಸಿ ಮಕ್ಕಳೇ, ಇಲ್ಲಿರ್ತಕ್ಕಂತಹ ದಶಮಾಂಶ ಬಿಂದುವನ್ನ ನಾವು ತೆಗೆಯೋಣ. ನೋಡಿ, ಎರಡಂಕಿ ನಂತರ ದಶಮಾಂಶ ಬಿಂದುವಿದೆ, ಹಾಗಾಗಿ ಇಲ್ಲಿ ನಾವು ನೂರರಿಂದ ಗುಣಿಸ್ಬೇಕು. ಅಂಶ ಮತ್ತು ಛೇದದಲ್ಲಿ ನೂರರಿಂದ ಗುಣಿಸ್ಬೇಕು ಮಕ್ಕಳೇ. ನೋಡಿ, ಸೊನ್ನೆ ಪಾಯಿಂಟ್ ಒಂಬತ್ತು ಸೊನ್ನೆ ಇಂಟು ನೂರು ಮಾಡಿದಾಗ ಬರುವ ಉತ್ತರ ತೊಂಬತ್ತು. ಸೊನ್ನೆ ಪಾಯಿಂಟ್ ಮೂರು ಆರು ಇಂಟು ನೂರು ಗುಣಿಸಿದಾಗ ಬರುವ ಉತ್ತರ ಮೂವತ್ತಾರು. ತೊಂಬತ್ತು ಬೈ ಮೂವತ್ತಾರು. ಇದನ್ನ ಭಾಗಿಸಿ ಮಕ್ಕಳೇ. ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತು ಹತ್ತಲೆ ತೊಂಬತ್ತು. ನಂತರ ಎರಡು ಎರಡಲೆ ನಾಲ್ಕು, ಎರಡು ಐದಲೆ ಹತ್ತು. ಇಲ್ಲಿ ಬರುವ ಉತ್ತರ ಐದು ಬೈ ಎರಡು. ಅನುಪಾತದಲ್ಲಿ ಬರೆದಾಗ ಐದು ಅನುಪಾತ ಎರಡು. ಹತ್ತು ಅನುಪಾತ ನಾಲ್ಕು ಅಂತ ಇದೆ ಅಲ್ವಾ, ಇದನ್ನ ಭಾಗಿಸೋಣ. ಹತ್ತು ಬೈ ನಾಲ್ಕು, ಎರಡು ಎರಡಲೆ ನಾಲ್ಕು, ಎರಡು ಐದಲೆ ಹತ್ತು, ಐದು ಬೈ ಎರಡು. ಇದನ್ನ ಅನುಪಾತದಲ್ಲಿ ಬರೆದಾಗ ಐದು ಅನುಪಾತ ಎರಡು. ಎರಡು ಉತ್ತರಗಳು ಸಮವಾಗಿದಾವಲ್ವಾ ಮಕ್ಕಳೇ? ಹಾಗಾದ್ರೆ ಈ ಹೇಳಿಕೆ ಸರಿಯಾಗಿದೆ. ನೋಡಿ, ಐದು ಅನುಪಾತ ಎರಡು ಈಕ್ವಲ್ಸ್ ಟು ಐದು ಅನುಪಾತ ಎರಡು, ಎರಡೂ ಸಹ ಸಮವಾಗಿವೆ. ಈ ಮೇಲಿನ ಹೇಳಿಕೆ ಸರಿಯಾಗಿದೆ.
ಪ್ರಶ್ನೆ ಮೂರು, ಮುಂದೆ ನೀಡಿರುವ ಹೇಳಿಕೆಗಳು ಸರಿಯೇ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ನೋಡಿ, ಈಗ ತಾನೇ ಲೆಕ್ಕಗಳನ್ನು ಮಾಡಿದ್ವಲ್ವಾ, ಅದೇ ರೀತಿ ಇದೆ ಮಕ್ಕಳೇ, ಗಮನಿಸಿ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಹೇಳಿಕೆಗಳು ಸರಿ ಇದಾವ ಅಂತ ನೀವು ನೋಡಬೇಕು. ಎ ನಲವತ್ತು ಜನ ಅನುಪಾತ ಎರಡು ನೂರು ಜನ ಈಕ್ವಲ್ಸ್ ಟು ರು ಹದಿನೈದು ಅನುಪಾತ ರು ಎಪ್ಪತ್ತೈದು. ನೋಡಿ ಮಕ್ಕಳೇ, ಇಲ್ಲಿನ ಹೇಳಿಕೆಗಳು ಸರಿ ಇದಾವ ಅಂತ ನೋಡೋಣ. ನಲವತ್ತು ಜನ ಅನುಪಾತ ಎರಡು ನೂರು ಜನ ಭಾಗಿಸಿ ಮಕ್ಕಳೇ, ನಲವತ್ತು ಬೈ ಎರಡು ನೂರು. ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ. ನಾಲ್ಕೊಂದ್ಲೆ ನಾಲ್ಕು, ನಾಲ್ಕೈದಲೆ ಇಪ್ಪತ್ತು. ಇಲ್ಲಿ ಬರುವ ಉತ್ತರ ಒಂದು ಬೈ ಐದು. ಇದನ್ನು ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ಐದು. ನಂತರ ರು ಹದಿನೈದು ಅನುಪಾತ ರು ಎಪ್ಪತ್ತೈದಿದೆ ಅಲ್ವಾ, ಇದನ್ನ ಭಾಗಿಸಿ ಮಕ್ಕಳೇ, ಹದಿನೈದು ಬೈ ಎಪ್ಪತ್ತೈದು, ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಐದಲೆ ಎಪ್ಪತ್ತೈದು, ಒಂದು ಬೈ ಐದು. ಇದನ್ನ ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ಐದು. ನೋಡಿ, ಎರಡು ಉತ್ತರಗಳು ಸಮವಾಗಿದಾವಲ್ವಾ ಮಕ್ಕಳೇ. ಹಾಗಾಗಿ ಒಂದು ಅನುಪಾತ ಐದು ಈಕ್ವಲ್ಸ್ ಟು ಒಂದು ಅನುಪಾತ ಐದು, ಎರಡೂ ಸಹ ಸಮವಾಗಿವೆ. ಈ ಮೇಲಿನ ಹೇಳಿಕೆ ಸರಿಯಾಗಿದೆ. ಇಲ್ಲಿ ಈಕ್ವಲ್ಸ್ ಟು ಕೊಟ್ಟಿದ್ದಾರಲ್ವಾ ಮಕ್ಕಳೇ, ಎರಡೂ ಸಹ ಸಮವಾಗಿದಾವ ಮಕ್ಕಳೇ, ಈ ಹೇಳಿಕೆ ಸರಿಯಾಗಿದೆ. ಬಿ ಏಳು ಪಾಯಿಂಟ್ ಐದು ಲೀಟರ್ ಅನುಪಾತ ಹದಿನೈದು ಲೀಟರ್ ಈಕ್ವಲ್ಸ್ ಟು ಐದು ಕೆ ಜಿ ಅನುಪಾತ ಹತ್ತು ಕೆ ಜಿ. ಇದು ಮತ್ತೆ ಇವು ಎರಡೂ ಸಹ ಸಮವಾಗಿದಾವ ಅಂತ ನಾವು ನೋಡೋಣ. ಏಳು ಪಾಯಿಂಟ್ ಐದು ಲೀಟರ್ ಅನುಪಾತ ಹದಿನೈದು ಲೀಟರ್. ನೋಡಿ ಮಕ್ಕಳೇ, ಇಲ್ಲಿ ದಶಮಾಂಶ ಬಿಂದುವಿದೆ ಅಲ್ವಾ, ಇದನ್ನು ನಾವು ತೆಗೆಯೋಣ. ತೆಗಿಬೇಕು ಅಂದ್ರೆ ಇಲ್ಲಿ ಒಂದಂಕಿ ನಂತರ ದಶಮಾಂಶ ಬಿಂದುವಿದೆ, ಹಾಗಾಗಿ ಎಂಟು ಹತ್ತು ಮಾಡಬೇಕು. ಏಳು ಪಾಯಿಂಟ್ ಐದು ಎಂಟು ಹತ್ತು, ಹದಿನೈದು ಎಂಟು ಹತ್ತು. ನಾವು ಅಂಶ ಮತ್ತು ಛೇದದಲ್ಲಿ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು ಮಕ್ಕಳೇ. ನೋಡಿ, ಏಳು ಪಾಯಿಂಟ್ ಐದು ಇಂಟು ಹತ್ತು ಮಾಡಿದಾಗ ಬರುವ ಉತ್ತರ ಎಪ್ಪತ್ತೈದು. ಹದಿನೈದು ಇಂಟು ಹತ್ತು ನೂರ ಐವತ್ತು ಉತ್ತರ ಬರುತ್ತೆ. ಎಪ್ಪತ್ತೈದು ಒಂದ್ಲೆ ಎಪ್ಪತ್ತೈದು, ಎಪ್ಪತ್ತೈದರಲ್ಲೇ ನೂರ ಐವತ್ತು. ಹಾಗಾದ್ರೆ ಇಲ್ಲಿ ಬರುವ ಉತ್ತರ ಒಂದು ಬೈ ಎರಡು. ಇದನ್ನ ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ಎರಡು. ನಂತರ ಐದು ಕೆ ಜಿ ಅನುಪಾತ ಹತ್ತು ಕೆ ಜಿ. ಇದನ್ನ ಭಾಗಿಸಿ ಮಕ್ಕಳೇ, ಐದು ಬೈ ಹತ್ತು, ಐದೊಂದ್ಲೆ ಐದು, ಐದೆರಡಲೆ ಹತ್ತು. ಇಲ್ಲಿ ಬರುವ ಉತ್ತರ ಒಂದು ಬೈ ಎರಡು. ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ಎರಡು. ಎರಡು ಉತ್ತರಗಳು ಸಮವಾಗಿದಾವಲ್ವ ಮಕ್ಕಳೇ, ಹಾಗಾದ್ರೆ ಇವು ಸಮಾನುಪಾತದಲ್ಲಿವೆ, ಅಂದ್ರೆ ಎರಡೂ ಸಹ ಸಮವಾಗಿವೆ. ಅದನ್ನ ಈ ರೀತಿಯಲ್ಲಿ ಬರೆಯಿರಿ, ಒಂದು ಅನುಪಾತ ಎರಡು ಈಕ್ವಲ್ಸ್ ಟು ಒಂದು ಅನುಪಾತ ಎರಡು. ಈ ಮೇಲಿನ ಹೇಳಿಕೆ ಸರಿಯಾಗಿದೆ. ಸಿ ತೊಂಬತ್ತೊಂಬತ್ತು ಕೆ ಜಿ ಅನುಪಾತ ನಲವತ್ತೈದು ಕೆ ಜಿ ಈಕ್ವಲ್ಸ್ ಟು ರು ನಲವತ್ನಾಲ್ಕು ಅನುಪಾತ ರು ಇಪ್ಪತ್ತು. ನೋಡಿ ಮಕ್ಕಳೇ, ಇದು ಸಹ ಸಮವಾಗಿದಾವ ಅಂತ ನೋಡೋಣ. ತೊಂಬತ್ತೊಂಬತ್ತು ಕೆ ಜಿ ಅನುಪಾತ ನಲವತ್ತೈದು ಕೆ ಜಿ ಭಾಗಿಸಿ ಮಕ್ಕಳೇ, ತೊಂಬತ್ತೊಂಬತ್ತು ಬೈ ನಲವತ್ತೈದು, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೈದಲೆ ನಲವತ್ತೈದು, ಹನ್ನೊಂದು ಬೈ ಐದು ಉತ್ತರ ಬಂದಿದೆ. ಅನುಪಾತದಲ್ಲಿ ಬರೆದಾಗ ಹನ್ನೊಂದು ಅನುಪಾತ ಐದು.
ನಂತರ ರು ನಲವತ್ನಾಲ್ಕು ಅನುಪಾತ ರು ಇಪ್ಪತ್ತು. ನೋಡಿ ಮಕ್ಕಳೇ, ನಲವತ್ನಾಲ್ಕು ಬೈ ಇಪ್ಪತ್ತು ಭಾಗಿಸಿ ಮಕ್ಕಳೇ, ನಾಲ್ಕೊಂದ್ಲೆ ನಾಲ್ಕು, ನಾಲ್ಕೊಂದ್ಲೆ ನಾಲ್ಕು, ನಾಲ್ಕೈದ್ಲೆ ಇಪ್ಪತ್ತು. ಇಲ್ಲಿ ಬರುವ ಉತ್ತರ ಹನ್ನೊಂದು ಬೈ ಐದು. ಅನುಪಾತದಲ್ಲಿ ಬರೆದಾಗ ಹನ್ನೊಂದು ಅನುಪಾತ ಐದು. ಇವೆರಡೂ ಸಹ ಸಮವಾಗಿದಾವಲ್ವಾ ಮಕ್ಕಳೇ? ಹಾಗಾಗಿ ಈ ರೀತಿ ಬರೆಯಿರಿ, ಹನ್ನೊಂದು ಅನುಪಾತ ಐದು ಈಕ್ವಲ್ಸ್ ಟು ಹನ್ನೊಂದು ಅನುಪಾತ ಐದು, ಎರಡೂ ಸಹ ಸಮವಾಗಿದ್ದಾವೆ. ಈ ಮೇಲಿನ ಹೇಳಿಕೆ ಸರಿಯಾಗಿದೆ. ಡಿ ಲೆಕ್ಕ, ಮೂವತ್ತೆರಡು ಮೀಟರ್ ಅನುಪಾತ ಅರವತ್ನಾಲ್ಕು ಮೀಟರ್ ಈಕ್ವಲ್ಸ್ ಟು ಆರು ಸೆಕೆಂಡ್ ಅನುಪಾತ ಹನ್ನೆರಡು ಸೆಕೆಂಡ್. ಈ ಹೇಳಿಕೆ ಸರಿಯಾಗಿದೆನಾ ಅಂತ ನೋಡೋಣ. ಮೂವತ್ತೆರಡು ಮೀಟರ್ ಅನುಪಾತ ಅರವತ್ನಾಲ್ಕು ಮೀಟರ್ ಈಕ್ವಲ್ಸ್ ಟು ಇವೆರಡನ್ನು ಭಾಗಿಸಿ ಮಕ್ಕಳೇ, ಮೂವತ್ತೆರಡು ಬೈ ಅರವತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟೆಂಟ್ಲೆ ಅರವತ್ನಾಲ್ಕು, ನಂತರ ನಾಲ್ಕೊಂದ್ಲೆ ನಾಲ್ಕು, ನಾಲ್ಕೆರಳೆ ಎಂಟು. ಗಮನಿಸಿ ಮಕ್ಕಳೇ, ಇಲ್ಲಿ ಬರುವ ಉತ್ತರ ಒಂದು ಬೈ ಎರಡು. ಇದನ್ನು ಅನುಪಾತದಲ್ಲಿ ಬರೆದಾಗ ಒಂದು ಇಷ್ಟು ಎರಡು ಅಥವಾ ಒಂದು ಅನುಪಾತ ಎರಡು. ನಂತರ ಆರು ಸೆಕೆಂಡ್ ಅನುಪಾತ ಹನ್ನೆರಡು ಸೆಕೆಂಡ್. ನೋಡಿ, ಆರು ಬೈ ಹನ್ನೆರಡು, ಆರೊಂದ್ಲೆ ಆರು, ಆರೆರಳೆ ಹನ್ನೆರಡು. ಇಲ್ಲೂ ಸಹ ಒಂದು ಬೈ ಎರಡು ಉತ್ತರ ಬಂದಿದೆ. ಇದನ್ನು ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ಎರಡು. ನೋಡಿ, ಎರಡು ಉತ್ತರಗಳು ಸಮವಾಗಿದ್ದಾವಲ್ವಾ? ಹಾಗಾದ್ರೆ ಎರಡೂ ಸಹ ಸಮಾನುಪಾತದಲ್ಲಿವೆ. ಅದನ್ನು ಈ ರೀತಿಯಲ್ಲಿ ಬರೆಯಿರಿ, ಒಂದು ಅನುಪಾತ ಎರಡು ಈಕ್ವಲ್ಸ್ ಟು ಒಂದು ಅನುಪಾತ ಎರಡು. ಈ ಹೇಳಿಕೆ ಸರಿಯಾಗಿದೆ. ಈ ಲೆಕ್ಕವನ್ನು ಗಮನಿಸಿ. ನಲವತ್ತೈದು ಕಿಲೋಮೀಟರ್ ಅನುಪಾತ ಅರವತ್ತು ಕಿಲೋಮೀಟರ್ ಈಕ್ವಲ್ಸ್ ಟು ಹನ್ನೆರಡು ಗಂಟೆ ಅನುಪಾತ ಹದಿನೈದು ಗಂಟೆ. ಇವೆರಡೂ ಸಹ ಸಮವಾಗಿದಾವ ಅಂತ ನೋಡೋಣ. ನಲವತ್ತೈದು ಕಿಲೋಮೀಟರ್ ಅನುಪಾತ ಅರವತ್ತು ಕಿಲೋಮೀಟರ್, ನಲವತ್ತೈದು ಬೈ ಅರವತ್ತು, ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ನಾಲ್ಕಲೆ ಅರವತ್ತು, ಮೂರು ಬೈ ನಾಲ್ಕು ಅನುಪಾತದಲ್ಲಿ ಮೂರು ಅನುಪಾತ ನಾಲ್ಕು. ನಂತರ ಹನ್ನೆರಡು ಗಂಟೆ ಅನುಪಾತ ಹದಿನೈದು ಗಂಟೆ ಭಾಗಿಸಿ ಮಕ್ಕಳೇ, ಹನ್ನೆರಡು ಬೈ ಹದಿನೈದು, ಮೂರು ನಾಲ್ಕಲೆ ಹನ್ನೆರಡು, ಮೂರೈದ್ಲೆ ಹದಿನೈದು, ನಾಲ್ಕು ಬೈ ಐದು ಅನುಪಾತದಲ್ಲಿ ಬರೆದಾಗ ನಾಲ್ಕು ಅನುಪಾತ ಐದು. ನೋಡಿ, ಎರಡು ಉತ್ತರಗಳು ಸಮವಾಗಿಲ್ಲ ಮಕ್ಕಳೇ, ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಈ ರೀತಿಯಲ್ಲಿ ಬರೆಯಿರಿ, ಮೂರು ಅನುಪಾತ ನಾಲ್ಕು not equal to ನಾಲ್ಕು ಅನುಪಾತ ಐದು. ಈ ಮೇಲಿನ ಹೇಳಿಕೆ ತಪ್ಪಾಗಿದೆ. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮುಂದೆ ನೀಡಿರುವ ಅನುಪಾತಗಳು ಸಮಾನುಪಾತದಲ್ಲಿವೆಯೇ ನಿರ್ಧರಿಸಿ. ಸಮಾನುಪಾತದಲ್ಲಿದ್ದಲ್ಲಿ ಅವುಗಳ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ ಮಕ್ಕಳೇ, ಎರಡು ಅನುಪಾತಗಳು ಸಮವಿಲ್ಲದಿದ್ದಾಗ ಅವು ಸಮಾನುಪಾತದಲ್ಲಿರುವುದಿಲ್ಲ ಎಂದು ನಾವು ಹೇಳುತ್ತೇವೆ. ಸಮಾನುಪಾತದ ಹೇಳಿಕೆಯಲ್ಲಿ ಕ್ರಮವಾಗಿ ತೆಗೆದುಕೊಂಡಿರುವ ನಾಲ್ಕು ಪರಿಮಾಣಗಳನ್ನು ಕ್ರಮಾನುಗತ ಪದಗಳು ಎನ್ನುತ್ತೇವೆ. ಮೊದಲನೇ ಮತ್ತು ನಾಲ್ಕನೇ ಪದಗಳನ್ನು ಅಂತ್ಯಪದಗಳು ಎನ್ನುತ್ತೇವೆ. ಎರಡನೇ ಮತ್ತು ಮೂರನೇ ಪದಗಳನ್ನು ಮಧ್ಯಪದಗಳು ಎನ್ನುತ್ತೇವೆ. ನೋಡಿ, ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಪ್ಪತ್ತೈದು ಸೆಂಟಿಮೀಟರ್ ಅನುಪಾತ ಒಂದು ಮೀಟರ್ ಮತ್ತು ರು ನಲವತ್ತು ಅನುಪಾತ ಒಂದು ನೂರ ಅರವತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಇವು ಸಮಾನುಪಾತದಲ್ಲಿದಾವ ಅಂತ ನೀವು ನೋಡಬೇಕು. ಇಲ್ಲಿ ಮಧ್ಯಪದಗಳು ಮತ್ತೆ ಅಂತ್ಯಪದಗಳನ್ನು ಸಹ ಬರಿಬೇಕು ಮಕ್ಕಳೇ. ಮಧ್ಯಪದಗಳು ಯಾವುವು ಮಕ್ಕಳೇ? ಒಂದು ಮೀಟರ್ ಮತ್ತೆ ರು ನಲವತ್ತು.
ಅಂತ್ಯಪದಗಳು ಇಪ್ಪತ್ತೈದು ಸೆಂಟಿಮೀಟರ್ ಹಾಗೂ ರು ಒಂದು ನೂರ ಅರವತ್ತು. ಹಾಗಾದ್ರೆ ಎ ಲೆಕ್ಕವನ್ನ ಗಮನಿಸಿ ಮಕ್ಕಳೇ. ಇಪ್ಪತ್ತೈದು ಸೆಂಟಿಮೀಟರ್ ಅನುಪಾತ ಒಂದು ಮೀಟರ್ ಇದೆ. ಇದನ್ನ ಭಾಗಿಸೋಣ ಮಕ್ಕಳೇ. ಇಲ್ಲಿ ಸೆಂಟಿಮೀಟರ್ ಅಲ್ಲಿದೆ, ಇಲ್ಲಿ ಮೀಟರ್ ಅಲ್ಲಿದೆ ಮಕ್ಕಳೇ. ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಅಲ್ವಾ? ನೋಡಿ, ಇಪ್ಪತ್ತೈದು ಸೆಂಟಿಮೀಟರ್ ಅನುಪಾತ ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಹಾಗಾಗಿ ಇಪ್ಪತ್ತೈದು ಬೈ ನೂರು. ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ನೂರು. ಹಾಗಾದ್ರೆ ಇಲ್ಲಿ ಬರುವ ಉತ್ತರ ಒಂದು ಬೈ ನಾಲ್ಕು. ಇದನ್ನ ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ನಾಲ್ಕು. ರು ನಲವತ್ತು ಅನುಪಾತ ರು ಒಂದು ನೂರ ಅರವತ್ತು. ಇದನ್ನ ಭಾಗಿಸೋಣ. ನಲವತ್ತು ಬೈ ನೂರ ಅರವತ್ತು. ಈ ಒಂದ್ ಸೊನ್ನೆ ಈ ಒಂದ್ ಸೊನ್ನೆಗೆ ಹೋಗುತ್ತೆ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಇಲ್ಲೂ ಸಹ ಒಂದು ಬೈ ನಾಲ್ಕು ಉತ್ತರ ಬಂದಿದೆ. ಇದನ್ನ ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ನಾಲ್ಕು. ಎರಡೂ ಸಹ ಸಮವಾಗಿದಾವಲ್ವ ಮಕ್ಕಳೇ? ಸಮವಾಗಿದ್ದಾವೆ. ಅದನ್ನ ಈ ರೀತಿಯಲ್ಲಿ ಬರೆಯಿರಿ. ಒಂದು ಅನುಪಾತ ನಾಲ್ಕು ಈಕ್ವಲ್ಸ್ ಟು ಒಂದು ಅನುಪಾತ ನಾಲ್ಕು. ಇವು ಸಮಾನುಪಾತದಲ್ಲಿವೆ. ಇವು ಸಮಾನುಪಾತದಲ್ಲಿದ್ದಾವಲ್ವ ಮಕ್ಕಳೇ? ಎರಡು ಉತ್ತರ ಸಮವಾಗಿದಾವಲ್ವಾ? ಹಾಗಾಗಿ ಇವು ಸಮಾನುಪಾತದಲ್ಲಿವೆ. ಇಲ್ಲಿ ಮಧ್ಯಪದಗಳು ಯಾವುವು ಮಕ್ಕಳೇ? ಮಧ್ಯಪದಗಳು ಈಗ ತಾನೇ ಹೇಳಿದ್ನಲ್ವಾ, ಒಂದು ಮೀಟರ್ ಮತ್ತು ರು ನಲವತ್ತು. ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್ ಮತ್ತು ರು ನಲವತ್ತು. ಅಂತ್ಯಪದಗಳು ಯಾವುವು ಮಕ್ಕಳೇ? ಇಪ್ಪತ್ತೈದು ಸೆಂಟಿಮೀಟರ್ ಹಾಗೂ ರು ಒಂದು ನೂರ ಅರವತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ಬಿ ಲೆಕ್ಕವನ್ನು ಗಮನಿಸಿ. ಮೂವತ್ತೊಂಬತ್ತು ಲೀಟರ್ ಅನುಪಾತ ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು ಅನುಪಾತ ಹತ್ತು ಬಾಟಲ್ಗಳು. ಗಮನಿಸಿ, ಮೂವತ್ತೊಂಬತ್ತು ಲೀಟರ್ ಅನುಪಾತ ಅರವತ್ತೈದು ಲೀಟರ್ ಭಾಗಿಸಿ ಮಕ್ಕಳೇ, ಮೂವತ್ತೊಂಬತ್ತು ಬೈ ಅರವತ್ತೈದು. ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಹದಿಮೂರು ಐದಲೆ ಅರವತ್ತೈದು, ಮೂರು ಬೈ ಐದು ಉತ್ತರ ಬಂದಿದೆ. ಇದನ್ನು ಅನುಪಾತದಲ್ಲಿ ಬರೆದಾಗ ಮೂರು ಅನುಪಾತ ಐದು. ನಂತರ ಆರು ಬಾಟಲ್ಗಳು ಅನುಪಾತ ಹತ್ತು ಬಾಟಲ್ಗಳು. ಎರಡು ಮೂರಲೆ ಆರು, ಎರಡು ಐದಲೆ ಹತ್ತು. ಇಲ್ಲೂ ಸಹ ಮೂರು ಬೈ ಐದು ಉತ್ತರ ಬಂದಿದೆ. ಇದನ್ನು ಅನುಪಾತದಲ್ಲಿ ಬರೆದಾಗ ಮೂರು ಅನುಪಾತ ಐದು. ಎರಡೂ ಸಹ ಸಮವಾಗಿದಾವಲ್ವಾ ಮಕ್ಕಳೇ? ಎರಡೂ ಸಹ ಸಮಾನುಪಾತದಲ್ಲಿವೆ ಮಕ್ಕಳೇ. ಅದನ್ನು ಈ ರೀತಿಯಲ್ಲಿ ಬರೆಯಿರಿ. ಮೂರು ಅನುಪಾತ ಐದು ಈಕ್ವಲ್ಸ್ ಟು ಮೂರು ಅನುಪಾತ ಐದು. ಇವು ಸಮಾನುಪಾತದಲ್ಲಿವೆ. ಸಮಾನುಪಾತದಲ್ಲಿದ್ರೆ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇವು ಸಮಾನುಪಾತದಲ್ಲಿವೆ ಅಲ್ವಾ? ಹಾಗಾಗಿ ಮಧ್ಯಪದಗಳು ಯಾವುವು ಮಕ್ಕಳೇ? ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು. ಅಂತ್ಯಪದಗಳು ಮೂವತ್ತೊಂಬತ್ತು ಲೀಟರ್ ಮತ್ತು ಹತ್ತು ಬಾಟಲ್ಗಳು. ನಂತರ ಸಿ ಲೆಕ್ಕವನ್ನು ಗಮನಿಸಿ. ಎರಡು ಕೆಜಿ ಅನುಪಾತ ಎಂಟು ಕೆಜಿ ಮತ್ತು ಇಪ್ಪತ್ತೈದು ಗ್ರಾಂ ಅನುಪಾತ ಆರುನೂರ ಇಪ್ಪತ್ತೈದು ಗ್ರಾಂ. ಗಮನಿಸಿ ಮಕ್ಕಳೇ, ಇವೆರಡೂ ಸಹ ಸಮಾನುಪಾತದಲ್ಲಿದ್ದಾವ ಅಂತ ನೋಡೋಣ. ಎರಡು ಕೆ ಜಿ ಅನುಪಾತ ಎಂಟು ಕೆ ಜಿ, ಎರಡು ಬೈ ಎಂಟು ಭಾಗಿಸಿ ಎರಡೊಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಒಂದು ಬೈ ನಾಲ್ಕು. ಇದನ್ನು ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ನಾಲ್ಕು. ನಂತರ ಇಪ್ಪತ್ತೈದು ಗ್ರಾಂ ಅನುಪಾತ ಆರುನೂರ ಇಪ್ಪತ್ತೈದು ಗ್ರಾಂ.
ಗಮನಿಸಿ, ಇದನ್ನು ಭಾಗಿಸಿ ಮಕ್ಕಳೇ. ಇಪ್ಪತ್ತೈದು ಬೈ ಆರುನೂರ ಇಪ್ಪತ್ತೈದು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು ಮಕ್ಕಳೇ. ಇಲ್ಲಿ ಹನ್ನೆರಡು ಉಳಿಯುತ್ತೆ, ಹನ್ನೆರಡು ನಂತರ ಐದು, ನೂರ ಇಪ್ಪತ್ತೈದು ಆಗುತ್ತೆ. ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು. ಹಾಗಾದರೆ ಇಲ್ಲಿ ಬರುವ ಉತ್ತರ ಒಂದು ಬೈ ಇಪ್ಪತ್ತೈದು. ಇದನ್ನು ಅನುಪಾತದಲ್ಲಿ ಬರೆದಾಗ ಒಂದು ಅನುಪಾತ ಇಪ್ಪತ್ತೈದು. ನೋಡಿ ಮಕ್ಕಳೇ, ಎರಡು ಉತ್ತರಗಳು ಸಮವಾಗಿಲ್ಲ, ಹಾಗಾಗಿ ಇವು ಸಮಾನುಪಾತದಲ್ಲಿಲ್ಲ. ನೋಡಿ, ಒಂದು ಅನುಪಾತ ನಾಲ್ಕು not equal to ಒಂದು ಅನುಪಾತ ಇಪ್ಪತ್ತೈದು, ಇವು ಸಮಾನುಪಾತದಲ್ಲಿಲ್ಲ. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಸಮಾನುಪಾತದಲ್ಲಿದ್ದಲ್ಲಿ ಮಾತ್ರ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇವು ಸಮಾನುಪಾತದಲ್ಲಿಲ್ಲ, ಹಾಗಾಗಿ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರಿಬೇಡಿ ಮಕ್ಕಳೇ. ನಂತರ ಡಿ, ಎರಡು ನೂರು ಎಮ್ ಎಲ್ ಅನುಪಾತ ಎರಡು ಪಾಯಿಂಟ್ ಐದು ಲೀಟರ್ ಮತ್ತು ರು ನಾಲ್ಕು ಅನುಪಾತ ರು ಐವತ್ತು, ಇವೆರಡೂ ಸಹ ಸಮಾನುಪಾತದಲ್ಲಿದ್ದಾವ ಅಂತ ನೋಡೋಣ. ಎರಡು ನೂರು ಎಮ್ ಎಲ್ ಅನುಪಾತ ಎರಡು ಪಾಯಿಂಟ್ ಐದು ಲೀಟರ್, ಒಂದು ಲೀಟರಿಗೆ ಸಾವಿರ ಎಮ್ ಎಲ್ ಮಕ್ಕಳೇ, ಎರಡು ಲೀಟರ್ಗೆ ಎರಡು ಸಾವಿರ ಎಮ್ ಎಲ್. ಇಲ್ಲಿ ಪಾಯಿಂಟ್ ಐದು ಅಂತ ಇದೆ, ಅಂದರೆ ಮತ್ತೆ ಐದು ನೂರು ಲೀಟರ್ ಸೇರುತ್ತೆ. ಹಾಗಾದರೆ ಎರಡು ಪಾಯಿಂಟ್ ಐದು ಲೀಟರ್ ಅಂದರೆ ಎರಡು ಸಾವಿರದ ಐದುನೂರು ಎಮ್ ಎಲ್ ಆಗುತ್ತೆ. ಇದನ್ನು ಭಾಗಿಸಿ ಮಕ್ಕಳೇ, ಎರಡು ನೂರು ಬೈ ಎರಡು ಸಾವಿರದ ಐದುನೂರು, ಈ ಎರಡು ಸೊನ್ನೆ ಈ ಎರಡು ಸೊನ್ನೆಗೆ ಹೋಗುತ್ತೆ, ಉಳಿಯೋದು ಎರಡು ಬೈ ಇಪ್ಪತ್ತೈದು. ಇದನ್ನು ಅನುಪಾತದಲ್ಲಿ ಬರೆದಾಗ ಎರಡು ಅನುಪಾತ ಇಪ್ಪತ್ತೈದು. ನಂತರ ರು ನಾಲ್ಕು ಅನುಪಾತ ರು ಐವತ್ತು, ಇದನ್ನು ಭಾಗಿಸಿ ಮಕ್ಕಳೇ, ನಾಲ್ಕು ಬೈ ಐವತ್ತು, ಎರಡೆರಡಲೆ ನಾಲ್ಕು, ಇಲ್ಲೂ ಸಹ ಎರಡೆರಡಲೆ ನಾಲ್ಕು, ಒಂದು ಉಳಿಯುತ್ತೆ, ಹತ್ತಾಗುತ್ತೆ, ಎರಡೈದಲೆ ಹತ್ತು. ನೋಡಿ, ಎರಡು ಬೈ ಇಪ್ಪತ್ತೈದು. ಇದನ್ನು ಅನುಪಾತದಲ್ಲಿ ಬರೆದಾಗ ಎರಡು ಅನುಪಾತ ಇಪ್ಪತ್ತೈದು. ಎರಡು ಉತ್ತರಗಳು ಸಮವಾಗಿದಾವಲ್ವಾ ಮಕ್ಕಳೇ? ಎರಡು ಅನುಪಾತ ಇಪ್ಪತ್ತೈದು ಈಕ್ವಲ್ಸ್ ಟು ಎರಡು ಅನುಪಾತ ಇಪ್ಪತ್ತೈದು, ಇವು ಸಮಾನುಪಾತದಲ್ಲಿವೆ. ಸಮಾನುಪಾತದಲ್ಲಿದ್ದಾಗ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಮಧ್ಯಪದಗಳು ಯಾವುವು ಬರ್ತವೆ? ಎರಡು ಪಾಯಿಂಟ್ ಐದು ಎಲ್ ಅಂದರೆ ಎರಡು ಸಾವಿರದ ಐದುನೂರು ಮಿಲಿ ಲೀಟರ್ ಮತ್ತು ರು ನಾಲ್ಕು. ಅಂತ್ಯಪದಗಳು ಎರಡು ನೂರು ಎಮ್ ಎಲ್ ಮತ್ತು ಐವತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.